ನಿಮ್ದೇ ಹೇಳ ಅಣ್ಣ. ಈ the suit ಸಿನಿಮಾಗೆ ನಿರ್ಮಾಪಕರು ಮ- ಆಯ್, ಸರಿ ಸರಿ ಅಣ್ಣ. ಪೊಲೀಸ್ ಇರಿ ಇರಿ ಏನ್ ಹೇಳ್- ಅಣ್ಣ, ಪೊಲೀಸ್ ಅವರ ಇರುತ್ತೆ, ಪೊಲೀಸ್ ಅವ್ರ ಹತ್ರ ಇರುತ್ತೆ ಗೌಡ. ಈ ಡಿ ಸೂಟ್ ಸಿನಿಮಾದಾಗೆ ನಿರ್ಮಾಪಕರು ನಮ್ಮ ಮಾಲತಿ ಗೌಡ.
ಸೂಟ್ ಅಂತ ಅಂದ್ಬಿಟ್ಟು ತುಂಬಾ ದಿನ ಆಯ್ತಲ್ಲ ರಿವ್ಯೂ ಮಾಡಿ. ಸೊ ಇವಾಗ ಶೋಕಿ ಮಾಡ್ಕೊಂಡಿದ್ದೆ, ಅದಕ್ಕೇನೆ ಇವಾಗ ರಿವ್ಯೂ ಮಾಡಿ ತುಂಬಾ ದಿನ ಆಗಿತ್ತು, ಆ ಒಂದು ಜೋಶ್ ಬರ್ತಿಲ್ಲ. ಆದ್ರೆ ಇವಾಗ ಒಂದ್ ಸ್ವಲ್ಪ ಕೊಡ್ತೀನಿ, ನೀವು ರಿಟರ್ನ್ ಕೊಟ್ರೆ ಠಕ್ ಅಂತ ಬರುತ್ತೆ. ಅಣ್ಣ ಈ ತರ ಕೊಟ್ರೆ ನನಗೆ ಅದೇ ಖುಷಿ. ಅಣ್ಣ ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು, ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಬಂದಿದೆ, ಅದೇ the suit. The suit ಅಂತ ಒಂದು ಸಿನಿಮಾ, ಒಳ್ಳೆ ಸಿನಿಮಾ ಅಂತ ಏನಕ್ಕೆ ಅಂದ್ವಿ ಗೊತ್ತಾ ಬೈ? ನಾನು ಸಿಂಪಲ್ ಆಗಿ ಹೇಳ್ತೀನಿ ಬೈ, ಯಾರು ಆಡಕ್ ಹೋಗ್ಬೇಡ್ರಿ ಜೂಜು. The suit ಸಿನಿಮಾದಲ್ಲಿ ಒಳ್ಳೆ ಇದೆ ಮೆಸೇಜು. ಏನಕ್ಕೆ ಮೆಸೇಜು ಅಂತ ಅಂದ್ರೆ ಅಂದ್ರೆ ಅದೊಂದು ನೀವು ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡ್ಬೇಕು. ನಾವು ಒಂದು ಚಿಕ್ಕ ಮಕ್ಳು ಮುಂದೆ ಅಪ್ಪ ಅಮ್ಮಂದಿರು ಏನೇನು ನಾವೆಲ್ಲ ಮಾಡ್ತೀವಿ ಸಿನಿಮಾದಲ್ಲಿ. ಡೈರೆಕ್ಟರ್ ಹೆಸರು ಡೈರೆಕ್ಟರ್ ಸರ್ ಆಕ್ಚುಲಿ ಅದು ತುಂಬಾ ಸೂಪರ್ ಆಗಿ ತೋರಿಸಿದೆ. ಯಾರೇ ಆಗಲಿ ನೋಡಿ, ಇದು ದೊಡ್ಡವರಾದ್ಮೇಲೆ ನಾವೆಲ್ಲ ಅನ್ಕೋತೀವಿ, ಏ ಅವ್ನು ಬೆಳೆದಿರೋದೇ ಹಂಗೆ ಕಣೋ. ಬೆಳೆದಿರೋದಲ್ಲ, ಅವ್ನು ನೋಡಿರೋದು ಹಂಗೆ. ಅವ್ನು ಚಿಕ್ಕ ವಯಸ್ಸಲ್ಲಿ ಅದ್ ನೋಡಿ ಆ ಒಂದು ಪರಿವರ್ತನೆ ಅವನ ತಲೆ ಮೇಲೆ ಆಗಿರುತ್ತೆ. ಏನು ಏನು ನಿಮ್ಮ ಹೆಸರು ಮರ್ತೋಗ್ಬಿಡ್ತು. ಭಗ ನೋಡಿ, ಭಗತ್ ರಾಜ್ ಬಗ್ಗೆ ಒಂದೇ ಒಂದು ಹೇಳ್ತೀನಿ ಅಣ್ಣ, ಸ್ವೀಟ್ ಆಗಿರುತ್ತೆ ಕಾಜು, ಸ್ವೀಟ್ ಆಗಿರುತ್ತೆ ಕಾಜು, ಆದ್ರೆ ಕಾರ್ ಕಾರ್ವಾಗಿ ಸಿನಿಮಾ ತೆಗೆದಿದ್ದಾರೆ ಅವರೇ ನಮ್ಮ ಭಗತ್ ರಾಜು. ಸಿನಿಮಾ ತೆಗೆದಿದ್ದಾರೆ ಅಂದ್ರೆ ಅದನ್ನ ಜಾಸ್ತಿ ಜನ ಒಪ್ಕೊಳ್ಳಲ್ಲ. ಇವಾಗ ಹೆಂಗಂದ್ರೆ ಒಪ್ಕೊಳ್ಳಲ್ಲ ಅಂದ್ರೆ ಓ, ಈ ತರ ಆಗುತ್ತಾ ಅಂತ ಅನ್ಬಿಟ್ಟು. ಬಟ್ ನಿಜ ಹೇಳ್ಬೇಕಂದ್ರೆ ಅದೇ ತರನೇ ನಡೆಯೋದು. ಈ ಸಮಾಜದಲ್ಲಿ ಏನ್ ನಡೀತಿದೆ, ಒಂದು ನಾನು ನೋಡಿ, ಒಂದು ಗಂಡ ಹೆಂಡತಿ ಇರ್ತಾರೆ, ಅವ್ರ ಅವ್ರ ಮಧ್ಯೆ ತುಂಬಾ ಬಾಂಡಿಂಗ್ ಇರುತ್ತೆ. ಮಧ್ಯದಲ್ಲಿ ಯಾರಾದ್ರೂ ವ್ಯಕ್ತಿ ಆದ್ರೆ ಎಷ್ಟು ಅನಾಹುತಗಳಾಗುತ್ತೆ, ಎಷ್ಟು ಯಾವ ರೇಂಜಿಗೆ ಹೋಗುತ್ತೆ ಅನ್ನೋದು ಸಿನಿಮಾ ತೋರಿಸಿದ್ದಾರೆ ಬೈ. ಒಂದು ನಂಬಿಕೆ ಇರಬೇಕು, ಯಾವುದೇ ಕಾರಣಕ್ಕೂ ಯಾರು ನಂಬಿಕೆ ಕಳ್ಕೋಬಾರ್ದು. ಅದೊಂದು ಮೈನ್ ಸೋಷಿಯಲ್ ಮೆಸೇಜ್ ಸಿನಿಮಾದಲ್ಲಿ, ಅದು ಮುಖ್ಯ, ಸೋಷಿಯಲ್ ಮೆಸೇಜ್ ಮುಖ್ಯ. ಅಣ್ಣ ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದ್ ಅಣ್ಣ ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. The suit ಅನ್ನೋ cinema full romantic thriller, complete ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್ ಅಂದ್ರೆ ನೀವು ಅದು ಎಂಜಾಯ್ ಮಾಡ್ತೀರಾ ಬೈ ಫುಲ್ಲು ಮಸ್ತಾಗಿ ಯೂತ್. ಮತ್ತೆ ಇನ್ನೊಂದು ಹೊಸದಾಗಿ ಮದುವೆ ಆಗಿರೋರು ಮತ್ತೆ ಮದುವೆ ಆಗ್ಬೇಕಂತ ಇರೋರು ಅವರೆಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ, ಪ್ರತಿಯೊಬ್ರು ಸಿನಿಮಾ ನೋಡಿ. ಇದು ಏನಕ್ಕೆ ನೋಡಿ ಅಂದ್ರೆ ಮೈನು ಇಂಥ ಸಿನಿಮಾಗಳು ನೆಕ್ಸ್ಟ್ ಇನ್ನ ಸಿನಿಮಾಗಳು ಬರುತ್ತೆ. ನಮ್ ಡೈರೆಕ್ಟರ್ಗಾಗಿರ್ಬೋದು, ಪ್ರೊಡ್ಯೂಸರ್ಗಾಗಿರ್ಬೋದು. ಪ್ರೊಡ್ಯೂಸರ್ ಹೆಸರು ಮಾಲತಿ. ಊಟ ಆದ್ಮೇಲೆ ಕುಡಿತಾರೆ ಸೋಡಾ, ಊಟ ಆದ್ಮೇಲೆ ಕುಡಿತಾರೆ ಸೋಡಾ. ಒಳ್ಳೆ ಸಿನಿಮಾ ಪ್ರೊಡ್ಯೂಸಿಂಗ್ ಮಾಡಿದ್ದಾರೆ ಮಾಲತಿ ಗೌಡ.
ಏನಕ್ಕೆ ಒಳ್ಳೆ ಸಿನಿಮಾಗಳು ಅಂತ ಹೇಳ್ತಾ ಇದೀನಿ ಅಂದ್ರೆ, ಬೈ ನಾನು ಇಷ್ಟ ಹೇಳದ್ನಲ್ಲ ಬೈ, ಒಳ್ಳೆ ಸಿನಿಮಾ ಒಂದು ಈ ತರ ನೀವು ಬಂದು ಸಿನಿಮಾ ನೋಡೋದ್ರಿಂದ ಎರಡು, ಒಂದು ನಿಮಗೆ ನೀವು ಬುದ್ಧಿ ಕಲಿತೀರಾ, ಎರಡನೇದು ಪ್ರೊಡ್ಯೂಸರ್ ಆಗಿರ್ಬೋದು ಡೈರೆಕ್ಟರ್ ಆಗಿರ್ಬೋದು, ನೆಕ್ಸ್ಟ್ ಇದೇ ತರ ಸಿನಿಮಾ ಇದೇ ತರ ಥ್ರಿಲ್ಲರ್ಗಳು ತೆಗಿಯೋಕೆ ಅವ್ರಿಗೆ ತುಂಬಾ ಇದು ಹೆಲ್ಪ್ ಆಗುತ್ತೆ. ಸೊ ಬಂದ್ಬಿಟ್ಟು ಎಲ್ಲರೂ ನೋಡಿ. ಮತ್ತೆ ಮೇನ್ ನಮ್ಮ ಹೀರೋ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಅದೊಂದು ಅಣ್ಣ ನಂಬರ್ ಸ್ಟಾರ್ಟ್ ಆಗೋದು ಝೀರೋ ಇಂದ, ಅಣ್ಣ ನಂಬರ್ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ. ಕನ್ನಡ ಇಂಡಸ್ಟ್ರಿಗೆ ಒಂದು ಹ್ಯಾಂಡ್ಸಮ್ ಮತ್ತೆ ಕೂಲಿಂಗ್ ಹೀರೋ ಇವ್ರು ನಮ್ ಹೀರೋ ಬಂದಿದ್ದಾರೆ. ಆಕ್ಚುಲಿ ಇವ್ರನ್ನ ನೋಡಿದ ತಕ್ಷಣ ಎಲ್ಲ ಅಂತಾರೆ ಏನ್ ಹೀರೋ ಆಕ್ಷನ್ ಹೀರೋನಾ ಹೀರೋನಾ ಅಂತ. ಅವ್ರ ಎಕ್ಸ್ಪ್ರೆಷನ್ಸ್ ಮತ್ತೆ ಒಂದು ಸಾಂಗ್ ಇರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಒಂದು ಸಾಂಗ್ ಇರುತ್ತೆ, ಅದೆಲ್ಲ ನೋಡಿದ್ರೆ ನೀವು ಅಂತೀರಾ ಬೈ ಏನಪ್ಪ ಒಂದು ಎಕ್ಸ್ಪ್ರೆಷನ್ಸ್ ಅಂತ ಅಂತೀರಾ. ಸೊ ಆ ತರ ಒಂದು ಎಕ್ಸ್ಪ್ರೆಷನ್ಸ್ ಸೆಕೆಂಡ್ ಬೆಳಕು ಈ ಸಿನಿಮಾಗೆ. ಇವ್ರು ತುಂಬಾ ಕೂಲ್, ಆಕ್ಚುಲಿ ನನ್ಗೆ ಪರ್ಸನಲಿ ಗೊತ್ತು, ಇವ್ರು ತುಂಬಾ ಕೂಲ್, ತುಂಬಾ ಡೀಸೆಂಟ್. ಬಟ್ ಸಿನಿಮಾದಲ್ಲಿ ಈ ತರ ಮಾಡಿರೋದು ನನಗೆ ತುಂಬಾ ಬೇಜಾರು. ಬಟ್ ಹಂಗೂ ಹೇಳ್ತೀನಿ ಅಣ್ಣ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ. ಈ ಸಿನಿಮಾದಲ್ಲಿ ಎಲ್ಲ ಹಾಳಾಗೋ ಕಾರಣನೇ ಇವರು, ಅವರೇ ನಮ್ ಅಣ್ಣ ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ಆದ್ರೆ ಗಂಡ ಹೆಂಡತಿ ಹಾಳಾಗೋ ಕಾರಣನೇ ಇವರು, ಇವರೇ ನಮ್ ಸುಜಯ್ ಆರ್ಯ. ಏನಕ್ಕಂದ್ರೆ ನೀವು ಸಿನಿಮಾ ನೋಡೋದೇನೆ ಅದು ಗೊತ್ತಾಗೋದು. ಲಾಸ್ಟ್ ಎಲ್ಲಾರ ಹತ್ರ ಕೇಳ್ಕೊಳ್ಳೋದು ನಾನು ಒಂದೇ, ಎಲ್ಲಾರು ಬಂದ್ಬಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಮಸ್ತಾಗಿದೆ, ಎಲ್ಲಾರು ಬಂದ್ಬಿಟ್ಟು ಗೆಲ್ಲಿಸ್ರಿ. ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋತಾರೆ ಬೊಟ್ಟು, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋತಾರೆ ಬೊಟ್ಟು, the suit ಅನ್ನೋ ಸಿನಿಮಾ ಸೂಪರ್ ಹಿಟ್ಟು ಒಂದೇ ಹೇಳೋದು. ಸೊ ಪ್ರತಿಯೊಬ್ಬರು ಬಂದ್ಬಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸ್ರಿ. ಥ್ರಿಲ್ಲರ್ ಸಿನಿಮಾಗಳು ಕನ್ನಡದಲ್ಲಿ ಬರೋದು ತುಂಬಾ ಕಡಿಮೆ. ಸೊ ಥ್ರಿಲ್ಲರ್ ಸಿನಿಮಾನ ಗೆಲ್ಲಿಸ್ರಿ. ನೆಕ್ಸ್ಟ್ ಥ್ರಿಲ್ಲರ್ ಇನ್ನೂ ಬರ್ತಾ ಇರುತ್ತೆ. ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಕಾಲರ್ ಎತ್ಕೊಂಡು ಆಡ್ಕೋಬಹುದು. ಜಯ ಕನ್ನಡ ಮತ್ತೆ ಜೈ ಹಿಂದ್.
ನಿಮ್ ಪಕ್ಕದಲ್ಲಿದ್ದಾರೆ ಭೀಷ್ಮ.
ಹಾ ಹಾ okay bye, thank you.